ಸಚಿವ ಕೆಎಚ್ ಮುನಿಯಪ್ಪ ನಿವಾಸದ ಮುಂದೆ ರೈತರು ಸಿಡಿದೆದ್ದಿದ್ದಾರೆ. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣದಲ್ಲಿ ಭೂಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೈತರು ಆಕ್ರೋಶಗೊಂಡಿದ್ದಾರೆ. ಮುನಿಯಪ್ಪ ನಿವಾಸದ ಮುಂದೆ ಪ್ರತಿಭಟಿಸ್ತಾ ಇದ್ದಾರೆ. ಭೂಸ್ವಾಧೀನದಿಂದ ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಚನ್ನರಾಯಪಟ್ಟಣದಲ್ಲಿ ನಾಲ್ಕು ಬಾರಿ ಕೆಐಎಡಿಬಿ ಭೂಸ್ವಾಧೀನ, ಈಗಾಗಲೇ ಭೂಮಿ ಕಳೆದುಕೊಂಡಿದ್ದಾರೆ ರೈತರು. ದಸರಾ ನಂತರ ಸಮಸ್ಯೆ ಬಗೆಹರಿಸೋದಾಗಿ ಸಿಎಂ ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ರು. ಸಮಸ್ಯೆ ಇತ್ಯರ್ಥಗೊಳಿಸದೇ ಇರೋದಕ್ಕೆ ಈಗ ರೈತರು ಆಕ್ರೋಶಗೊಂಡಿದ್ದಾರೆ, ಪ್ರತಿಭಟಿಸ್ತಾ ಇದ್ದಾರೆ. ಸಚಿವ ಕೆಎಚ್ ಮುನಿಯಪ್ಪ ನಿವಾಸದ ಮುಂಭಾಗ ರೈತರ ಪ್ರತಿಭಟನೆ ನಡೀತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ ಅನ್ನದಾತರು. ನಮ್ಮ ಭೂಮಿ ನಮ್ಗೆ ಉಳಿಸಿಕೊಡಿ ಅಂತ ಒತ್ತಾಯಿಸ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೆಐಎಡಿಬಿಗೆ ಜಮೀನು ನೀಡಲ್ಲ, ಸಣ್ಣ ಹಿಡುವಳಿದಾರರು ನಾವು, ನಮ್ಮ ಜಮೀನು ಕೊಡಲ್ಲ. ಸಚಿವರು, ಶಾಸಕರು ನೂರಾರು ಎಕರೆ ಬೇನಾಮಿ ಆಸ್ತಿ ಮಾಡ್ಕೊಂಡಿದ್ದಾರೆ. ರೈತರ ನೋವು ಅವ್ರಿಗೆ ತಟ್ಟೆ ತಟ್ಟುತ್ತೆ ಅಂತ ಈ ಸಂದರ್ಭದಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಸಾಹೇಬ್ರು ಹೇಳಿದ್ರು. ಸೊ ಅದ್ರ ಮಧ್ಯೆ
ಎರಡು ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಸಚಿವ ಕೆಎಚ್ ಮುನಿಯಪ್ಪ ಅವರ ನಿವಾಸದ ಮುಂಭಾಗ ಅನ್ನದಾತರು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಚಿವ ಕೆಎಚ್ ಮುನಿಯಪ್ಪ ಅವರು ಅವರ ಅಹವಾಲನ್ನ ಆಲಿಸಿರುವಂಥದ್ದು. ನಾಲ್ಕು ಬಾರಿ ಕೆಐಡಿಬಿ ಭೂಸ್ವಾಧೀನ ಆಗತ್ತೆ. ಈಗಾಗಲೇ ಭೂಮಿ ಕಳೆ ಭೂಮಿಯನ್ನ ಕಳೆದುಕೊಂಡಿದ್ದಾರೆ ರೈತರು. ಧರಣಿ ನಿರತ ರೈತರ ಭೇಟಿಗೆ ಕೆಎಚ್ ಮುನಿಯಪ್ಪ ಬಂದಿದ್ದಾರೆ. ವಿಷ ಕೊಡಿ, ನಾವು ಸತ್ ಹೋಗ್ತೇವೆ ಅಂತ ರೈತರು ಅವರ ಮುಂದೆ ಅಳಲನ್ನ ತೋಡ್ಕೊಳ್ತಿದ್ದಾರೆ. ವೋಟ್ ಹಾಕಿಸಿಕೊಳ್ಳುವಾಗ ಏನ್ ಮಾತನಾಡಿದ್ರು, ನೀವು ಬಂದು ನಮ್ಮನ್ನ ಹಾಳು ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ ರೈತರು. ರೈತರ ಭೇಟಿಗೆ ಬಂದಂತಹ ಮುನಿಯಪ್ಪ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದಂತಹ ಪರಿ ಇದು. ಮುನಿಯಪ್ಪ ನಿವಾಸದ ಮುಂದೆ ಒಂದು ರೀತಿ ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ.
ಈಗ
ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಿದ್ದೀವಿ. ಅಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗೆ ನೋಟಿಫಿಕೇಶನ್ ಮಾಡಿದ್ದಾರೆ, ಭೂಸ್ವಾಧೀನಕ್ಕೆ ಅಂತ ಹೇಳಿ ಕೆ ಡಿ ಬಿಯಿಂದ ನೋಟಿಫಿಕೇಶನ್ ಮಾಡಿದ್ದಾರೆ. ಆ ಕಾರಣಕ್ಕೆ ನಾವೇನು ಮಾಡಿದ್ದೀವಿ, ಒಂಬೈನೂರ ನಲವತ್ತೈದು ನಲವತ್ತೈದು ದಿನ ಆಗಿದೆ, ಅವತ್ತಿಂದನೂ ಕೂಡ ನಾವು ಅಲ್ಲಿ ಪ್ರತಿಭಟನೆ ಮಾಡ್ತಾ ಕೂತಿದ್ದೀವಿ. ಈಗಿದ್ದಾಗ ಒಂದೆರಡು ಮೂರು ಸರಿ ಕರೆದು ಕೈಗಾರಿಕಾ ಸಚಿವರು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಇವರೆಲ್ಲ ಕರೆದು ರೈತರ ಜೊತೆಗೆ ಮಾತಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಹಿಂದೆ ಮಾತಾಡಿದಾಗ ಆಮೇಲೆ ಆಗಿರುವಂಥ ಬೆಳವಣಿಗೆ ಏನಪ್ಪಾ ಅಂತಂತಂದ್ರೆ, ಆಯಿತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲೇ ಇದನ್ನು ಬಗೆಹರಿಸಬೇಕು, ಅಲ್ಲಿವರೆಗೂ ಬೇರೆ ಇನ್ಯಾವುದೇ ಇದಕ್ಕೆ ಬೇರೆ ತೀರ್ಮಾನ ಮಾಡೋಕ್ಕಾಗಲ್ಲ, ಮುಖ್ಯಮಂತ್ರಿಗಳೇ ಇದನ್ನು ಬಗೆಹರಿಸಬೇಕು ಅಂತಂತ ಹೇಳಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆ ಕರಿತೀವಿ ಅಂತ ಹೇಳಿ ಅದ್ರ ಮಧ್ಯೆ ಒಂದು ಸಭೆನೂ ಕೂಡ ಕರೆದಿದ್ದಾರೆ. ಆದರೆ ಈ ಸಭೆ ಕರೆದು ನಾವು ದಸರಾ ಮುಗಿದ ತಕ್ಷಣ ನಾವು ಇದನ್ನು ಬಗೆಹರಿಸ್ತೀವಿ ಅಂತ ಹೇಳಿದವರು ಇವತ್ತಿನವರೆಗೂ ಕೂಡ ನಮ್ಮನ್ನ ಸಭೆನೂ ಕರೆದಿಲ್ಲ. ಮೊದಲನೇದು. ಎರಡನೇ ವಿಷಯ, ಅದ್ರ ಮಧ್ಯೆ ಇವರು ಕುತಂತ್ರಿಗಳ ಥರ ವರ್ತಿಸ್ತಾ ಇದ್ದಾರೆ ಅಂತ ಅನಿಸ್ತಿದೆ. ಯಾಕೆ ಅಂತಂತಂದ್ರೆ ಒಂದು ನಾಲ್ಕೈದು
ರೈತರಿಗೆ ನೀರಾವರಿ ಇರೋಂಥದ್ರನ್ನೆಲ್ಲಾನು ರೈತರಿಗೆ ಬೇರೆ ಜಮೀನಿಲ್ಲದೆ ಇರೋದ್ರಿಂದ ಕೊಡಬೇಕಾಗ್ತದೆ ಅನ್ನೋದನ್ನು ಒಂದು ಅಭಿಪ್ರಾಯಕ್ಕೆ ಬಂದು, ಅದಾದ ಮೇಲೆ ನಾನು ಎಲ್ಲ ವಿಷಯವನ್ನು ಮುಖಂಡರು ಒಂದು ಹತ್ತು ಜನ ಬರ್ರಪ್ಪ ಕುಂತು ಮಾತಾಡಿ ಸೆಟಲ್ಮೆಂಟ್ ಮಾಡೋಣ ಅಂತ ಹೇಳಿದೆ. ಈ ಮಧ್ಯದಲ್ಲಿ ನನಗೆ ಒಂದು ವಾರದಿಂದ ಆರೋಗ್ಯ ಸರಿಲ್ಲ, ನೋಟಿಸ್ ಕೊಡೋ ವಿಷಯ ನನ್ನ ಗಮನಕ್ಕೆ ಬಂದಿಲ್ಲ. ಸತ್ಯ ನೋಟಿಸ್ ಕೊಡೋದಿದ್ದರೆ ಫೈಸಲ್ ಮಾಡದೆ ನೋಟಿಸ್ ಕೊಡ್ಕೊಡು, ನಿಮ್ಮನ್ನೆಲ್ಲ ಒಪ್ಸ್ಕೊಂಡೇ ತೀರ್ಮಾನ ಮಾಡಬೇಕು ಅಂತ ನಾನು ಇಷ್ಟು ದಿನ ತಡೆದಿದ್ದೆ. ಒಂದೂವರೆ ವರ್ಷ ಆಯ್ತು ನಾನು ಬಂದು, ಯಾರು ಎಂಟ್ರಾಗಕ್ಕೆ ಬಿಟ್ಟಿಲ್ಲ. ಹೌದೇನಪ್ಪ, ನಾನು ಎಂಟ್ರಾಗಕ್ಕೆ ಬಿಟ್ಟಿಲ್ಲ. ಇದನ್ನ ನೀವು ಸಮಾಧಾನವಾಗಿ ತಗೊಳ್ಳಿ. ಸಾಹೇಬರು ಎಲೆಕ್ಷನ್ಗೆ ಹೋಗಿದ್ದಾರೆ, ಅವ್ರು ವಾಪಸ್ ಬಂದಮೇಲೆ ಒಂದು ತಿಂಗಳೊಳಗಡೆ ನಿಮ್ಮ ಮುಖಂಡರನ್ನ ಇಟ್ಕೊಂಡು ನಾವೇ ತೀರ್ಮಾನ ಮಾಡೋಣ. ನೀರಾವರಿ ಬಿಡಲೇಬೇಕು ಅನಿವಾರ್ಯ. ಪೂರಾ.
ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ, ನಮ್ಮ ಪ್ರತಿನಿಧಿ ವಿದ್ಯಾ ಇದ್ದಾರೆ. ವಿದ್ಯಾ, ನಾವು ನೋಡ್ತಾ ಇದೀವಿ ರೈತರ ಆಕ್ರೋಶ ಅಲ್ಲಿ ಮುಗಿಲು ಮುಟ್ಟಿರುವಂತದ್ದು. ಸೊ ಸದ್ಯದ ಪರಿಸ್ಥಿತಿ ಹೇಗಿದೆ, ಜೊತೆಗೆ ಸಚಿವರು ಬಂದು ಏನ್ ಭರವಸೆ ಕೊಟ್ರು, ಅದಕ್ಕೆ ರೈತರು ಸಮಾಧಾನಗೊಂಡ್ರ?
ವೀಣಾ, ಕಳೆದ ಮೂರು ವರ್ಷದಿಂದಲೂ ಕೂಡ ರೈತರು ದೇವನಹಳ್ಳಿ ಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ನಮ್ಮ ಜಮೀನು ನಮ್ಮ ಹಕ್ಕು, ನಾವ್ ಯಾರಿಗೂ ಕೂಡ ಜಮೀನನ್ನ ಬಿಟ್ಕೊಡಲ್ಲ, ಭೂಸ್ವಾಧೀನಕ್ಕೆ ನಾವು ಒಪ್ಕೊಳ್ಳಲ್ಲ ಅನ್ನುವಂತಹ ಕಾರಣವನ್ನ ಇಟ್ಟು ಅವರು ಸಾಕಷ್ಟು ದಿನಗಳಿಂದ ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಜಮೀನಿನಲ್ಲೇ ಕೂತು ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಸಚಿವರು ಕೂಡ ಅಲ್ಲಿಗೆ ಭೇಟಿಯನ್ನ ನೀಡಿ, ನಾವು ನೀವು ನನಗೆ ಮತವನ್ನ ನೀಡಿ ಗೆಲ್ಸಿದ್ರೆ ನಾನು ನಿಮ್ಮ ಜಮೀನನ್ನ ಉಳಿಸ್ಕೊಡ್ತೀನಿ, ನಾನು ನಿಮ್ಮ ಜಮೀನಿಗೆ ಯಾರು ಕೂಡ ನೋಟಿಸ್ ನೀಡದಂತೆ ತಡಿತೀನಿ ಅನ್ನುವಂತಹ ಭರವಸೆಯನ್ನ ನೀಡಿ ಅವರು ಗೆದ್ದು ಬಂದ್ರು. ಆದ್ರೂ ಕೂಡ ಅವರು ಭೂಸ್ವಾಧೀನದನ್ನ ನೋಟಿಸ್ ಕೊಡ್ತಾ ಇದ್ದಾರೆ. So K I D B notice ಕೊಡೋದನ್ನ ತಡೆಗಟ್ಟೋದಕ್ಕೆ ಸಚಿವರ ಕೈಯಲ್ಲೂ ಆಗ್ಲಿಲ್ಲ ಅನ್ನುವಂತಹ ಆಕ್ರೋಶವನ್ನ ಇಟ್ಕೊಂಡು ಇವತ್ತು ಸಚಿವರಾಗಿರುವಂತಹ, ಅದರ ಜೊತೆಗೆ ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವರ ಮನೆ ಮುಂದೆ ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಚನ್ನಪಟ್ಟಣ ರೈತರಿಂದ, ಚನ್ನರಾಯಪಟ್ಟಣ ರೈತರಿಂದ ಈಗ ಆಲ್ರೆಡಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸೊ ಸಾಕಷ್ಟು ದಿನಗಳಿಂದ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ, ಆದ್ರೆ ಕೇವಲ ಆಶ್ವಾಸಗಳನ್ನ ಮಾತ್ರ ಕೊಡ್ತಾ ಇದ್ದಾರೆ ಸಚಿವರಾಗ್ಲಿ, ಅದರ ಜೊತೆಗೆ ಕೆ I D B ಆಗ್ಲಿ. ಆದ್ರೆ ನಿನ್ನೆ ಮತ್ತೆ ಬಂದು ನೋಟಿಸ್ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಭೂಸ್ವಾಧೀನಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ ಅಂತ ಹೇಳ್ತಾ ಇದ್ರು, ಆದ್ರೆ ಈಗ ಮತ್ತೆ ನೋಟಿಸ್ ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ರೈತರ ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಷ್ಟು ದಿನದಿಂದ ಪ್ರತಿಭಟನೆ ನಡೆಸ್ತಾ ಇದ್ರಿ? ಇವರು ಸಾಕಷ್ಟು ಬಾರಿ ಆಶ್ವಾಸನೆ ಕೊಟ್ಟಿದ್ರು ಅಂತ ಹೇಳ್ತಾ ಇದ್ರಿ.
ಒಂಬೈನೂರ ಐವತ್ತು ದಿನ, ಮೂರ್ ವರ್ಷ, ಇನ್ನು ಎರಡು ತಿಂಗಳು ಕಳೆದ್ರೆ ಮೂರ್ ವರ್ಷ ಆತೈತೆ. ಇವ್ರಕ ಕಣ್ಣುಗಳಿಲ್ಲ ಈ ಸರ್ಕಾರಕ್ಕ. ಅವರು ರಾಜಕಾರಣಿಗಳು ಹಾಕಾಕ ಓಟ್ ಹಾಕ್ಬೇಕು ರೈತರು. ಓಟ್ ಹಾಕಿ ಅವರ ಸೀಟ್ ಮೇಲೆ ಅವ್ರು ಕುಂತ್ಕೊಂಡಾಗ ಅವ್ರ ಅಧಿಕಾರ ಚಲಾಯಿಸ್ತಾರೆ. ಬೇಕಾದ್ರೆ ಭೂಮಿ ಕಿತ್ಕೊಂತಾರ, ಜಮೀನುಗಳು ಪ್ರಾಣಗಳು ಕಿತ್ಕೊಂತಾರ ರೈತರದು. ಆ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಮುಂದಕ್ಕೆ ತಳ್ಕೊಂಡೋದ್ರು. ನಮ್ಮ ಸರ್ಕಾರ ಬಂದ ಮೇಲ್ಕೆ ನಿಮ್ ಜಮೀನುಗಳು ಉಳಿಸ್ಕೊಡ್ತೀರಿ ಅಂತ ಹೇಳಿದ್ರು. ಇವತ್ಕ ಸಿ ಎಂ ಭೇಟಿ ಆಗವ್ರೆ, ಎಂ ಎಲ್ ಎ ಮನೆಗೆ ಇವಾಗ ಐದಾರು ಸತಿ ಬಂದಿದ್ದೀರಿ. ಸಿ ಎಂ ಭೇಟಿ ಮಾಡ್ತೀನಿ, ಭೇಟಿ ಮಾಡಿಸ್ತೀನಿ, ಮಾತಾಡ್ತೀನಿ ಅಂತ ಹೇಳ್ತಾನೆ ಅವ್ರೆ ಹೊರತು ಎಂ ಎಲ್ ಎ ಸಾಹೇಬ್ರು ಇವಾಗ ಮಾತಾಡಿಲ್ಲ, ನಮ್ ರೈತನ ಕರ್ಸಿಲ್ಲ, ಅದು ಇತ್ತರ್ಥ ಮಾಡಿಲ್ಲ. ಇವಾಗ ನೆನ್ ನಾವಿಲ್ಲ, ನಾವ್ ಕೊಡೋದಿಲ್ಲ, ನಾವ್ ಜಮೀನ್ ಕೊಡೋದಿಲ್ಲ. ಇರೋ ಜಮೀನ್ ಕಳ್ಕೊಂಡು ಏನ್ ಮಣ್ಣು ತಿನ್ಕೊಂಡು ಹೋಗೋಣ? ಅಲ್ಲ, ಇರೋದು ಹತ್ತು ಕುಂಟೆ, ಇಪ್ಪತ್ತು ಕುಂಟೆ, ನಲ್ವತ್ತು ಕುಂಟೆ, ಮೂವತ್ತು ಕುಂಟೆ ಜಮೀನುಗಳವೆ. ಅದು ಕೊಟ್ಟು ಬಿಟ್ಟು ಹೋಗಿ ನಾವ್ ಎಲ್ಲಿ ಹೋಗೋಣ? ಬಿಚ್ಚಾನ್ ದೇಶ ಅಂತ ಸೆರ್ಗಟ್ಕೊಂಡು ಹೋಗೋಣ, ಇಲ್ಲ ಬಾತ್ರೂಮ್ಗಳು ತೊಳೆಯಕ್ ಹೋಗೋಣ? ಎಲ್ಲಿಗೆ ಹೋಗ್ಬೇಕು ನಾವ್ ರೈತರು? ಅದು ಕರುಣೆ ಧರಣಿ ಇವ್ರಿಗಿಲ್ಲ, ನಮ್ಮ ಉಸಿರು ಇವ್ರಿಗೆ ತಟ್ಟಲ್ಲ. ನಾವ್ ಎಷ್ಟೋ ಅಂತೀರ ರೈತರು, ಅದೆಲ್ಲ ಇವ್ರ ಸರ್ಕಾರಕ್ಕೆ ತಟ್ಟಲ್ಲ, ಇವ್ರು ಮುಖ್ಯಮಂತ್ರಿಗಳಿಗೆ ತಟ್ಟಲ್ಲ, ಸಿ ಎಂ ತಟ್ಟಲ್ಲ. ಅದೇ ಸಿ ಎಂ ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಅಧಿಕಾರ ಬಂದ್ರೆ ನಿಮ್ಮ ರೈತರದ್ದು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿರೋ. ಇದು ಪತ್ರ ದಾಖಲು ಐತೆ, ಅವ್ರ ಫೋಟೋ ದಾಖಲು ಐತೆ ನಮ್ ಧರಣಿ ಹತ್ರ. ಅವ್ರು ಇವತ್ತು ಅದೇ ಮಾತಾಡ್ತಾ ಇಲ್ಲ, ಮುಂದಕ್ಕೆ ತಳ್ತಾನೆ ಅವ್ರೆ. ಇವತ್ತು ನಾಳೆ ಇದು ಮಾರ್ನಾಮಿ ಹಬ್ಬವಾಗ್ಲಿ ಅಂದ್ರು ಹಬ್ಬವಾಯ್ತು.
ಸರ್, ಎಷ್ಟು ಜಮೀನಿದೆ ಒಬ್ಬೊಬ್ಬ ರೈತರದು? ಎಷ್ಟು ಜನ ರೈತರಿದ್ದೀರಾ ನೀವು ಆ ಭಾಗದಲ್ಲಿ?
ಮೇಡಮ್, ಇಲ್ಲಿ ಒಂದು ನಾನ್ನೂರಿಂದ ಐನೂರು ಕುಟುಂಬಗಳು ಭೂಮಿಯನ್ನ ಕಳ್ಕೊಳ್ತಾ ಇದ್ದಾರೆ, ಬೀದಿ ಪಾಲಾಗ್ತಾ ಇದ್ದಾರೆ. ಒಬ್ಬೊಬ್ಬ ರೈತರು ತುಂಡು ಭೂಮಿಗಳು, ನೂರಾರು ಎಕರೆ, ಐದು ಎಕರೆ, ಹತ್ತು ಎಕರೆ ಏನಿಲ್ಲ, ಎಲ್ಲ ತುಂಡು ಭೂಮಿ, ಒಂದು ಎಕರೆ, ಎರಡು ಎಕರೆ, ಹತ್ತು ಕುಂಟೆ, ಐದು ಕುಂಟೆ, ಈ ರೀತಿ ಆ ಭೂಮಿನೇ ಕೃಷಿಯನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಜನ. ಮೂರು ವರ್ಷದಿಂದ ರಾತ್ರಿಗಳು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಸಹ ಈ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.